ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನಲ್ಲಿ ಸಮರ್ಪಕ ಮಳೆ ಇಲ್ಲದೆ ಬರಗಾಲ ಆವರಿಸಿದ್ದು, ಮಳೆಗಾಗಿ ಪ್ರಾರ್ಥಿಸಿ ಅಬ್ಬೇನಹಳ್ಳಿ ಗ್ರಾಮಸ್ಥರು ಕತ್ತೆಗಳಿಗೆ ಮದುವೆ ಮಾಡಿಸಿದರು. ಬರಗಾಲ ಬಂದಾಗ ಅಥವಾ ಸಮರ್ಪಕ ಮಳೆ ಆಗದೇ ಇದ್ದಾಗ ಈ ರೀತಿ ಕತ್ತೆಗಳಿಗೆ ಮದುವೆ ಮಾಡುವ ಪದ್ಧತಿ ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದಿದ್ದು, ಅಬ್ಬೇನಹಳ್ಳಿ ಗ್ರಾಮಸ್ಥರು ಆ ಪದ್ಧತಿಯನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ. ಗಂಗಮ್ಮನಿಗೆ ಪೂಜೆ ಸಲ್ಲಿಸಿ ಧಾರ್ಮಿಕ ವಿಧಿವಿಧಾನಗಳ ಮೂಲಕ ಕತ್ತೆಗಳಿಗೆ ಮದುವೆ ಮಾಡಿಸಿದರೆ ಮಳೆ ಬರುತ್ತೆ ಅನ್ನೋದು ಗ್ರಾಮಸ್ಥರ ನಂಬಿಕೆ. ಹೀಗಾಗಿ ಗ್ರಾಮದ ಹಿರಿಯರು, ಮಹಿಳೆಯರು, ಮಕ್ಕಳು ಎಲ್ಲರೂ ಜೊತೆಯಾಗಿ ಇಂದು ಕತ್ತೆಗಳಿಗೆ ವಿವಾಹ ಮಾಡಿ ವರುಣ ದೇವನಿಗೆ ಪ್ರಾರ್ಥನೆ ಸಲ್ಲಿಸಿದರು.
ಮ್ಯಾಲ ಮಾಮ, ಏ ಮಾಮ, ಏ ಮಾಮ, ಮಾವ ಮಾವ, ಹಾ ಕಟ್ಟು ಕಟ್ಟು ಓನರ್ ಹಾಕಿ ಇದ್ದಷ್ಟು ಕಟ್ಟು. ಮೂರನೇದು ಹಾಕ್ತೇವೆ ಇರ್ತವೆ ಏನು?
ತೆಗಿ ತೆಗಿ ಅದನ್ನ
ನಮ್ಮೂರಾಗೆ ಭಾಳ ಬರಗಾಲ ಬಂದಿದ್ದಕ್ಕೆ ಎಲ್ಲ ಊರಿನೆಲ್ಲ ಯಜಮಾನರು ಸೇರ್ಕೊಂಡು ವಾಸುದೇವನ ಮೆರವಣಿಗೆ ಮಾಡ್ಬೇಕಂತೇಳಿ ಇವತ್ತು ಗಂಗಮ್ಮನ ಮಾಡ್ಕೊಂಬಂದು ಮೆರವಣಿಗೆ ಮಾಡ್ತಾ ಇದೀವಿ.
ಮೆರವಣಿಗೆ.
ನಮಗೆ ವಾಸುದೇವನ ಮೆರವಣಿಗೆ ಮಾಡೋದ್ರಿಂದ ಹಿಂದಿನ ಸಂಪ್ರದಾಯ ನಮ್ಮೂರಾಗೆ ವಾಸುದೇವ ಮಾಡಿದರೆ ಮಳೆ ಬರುತ್ತಂತ ಒಂದು ಸಂಪ್ರದಾಯ ಐತೆ. ಮಳೆ ಬಂದ್ರೆ ಸಾಕು, ನಮ್ಮ ರೈತರು ಭಾಳ ಕಷ್ಟದಾಗಿದ್ದೀವಿ, ಮಳೆ ಬರಲ್ಲ ಅಂತೇಳಿ ಆ ದೇವ್ರ ಹತ್ರ ಕೇಳ್ಕೊಂಡ್ವಿ.
ಆ ಸಂಪ್ರದಾಯ ಪ್ರಕಾರ ಹಿಂದಿನ ವಾತಾವರಣದ ಜನ ನೋಡ್ಕೊಂಡು ಈ ಪೂಜೆ ಮಾಡ್ಕೊಂಡು ಗಂಗಾ ನದಿಗೆ ಹೋಗಿ ಸ್ನಾನ ಪೂಜೆ ಮಾಡಿಸ್ಕೊಂಡು ಈ ವಾಸುದೇವನ ಮೆರವಣಿಗೆ ಮಾಡಿದರೆ ಊರಿಗೆ ಹಿಂದಿನವರು ಹೇಳ್ತಿದ್ರು. ಆ ಕಾರ್ಯಕ್ರಮವನ್ನು ನಾವು ಈಗ ಹಿಂದಿನರಂತೆ ನಾವು ಆ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೀವಿ ಗ್ರಾಮಸ್ಥರೆಲ್ಲ ಸೇರಿ.
ಇರ್ಲಿ ಹೇಳ.
ಹೇಳಿ ಹೇಳಿ ಹೇಳಿ.
ವಾಸುದೇವನ ಪೂಜೆ ಮಾಡಿದರೆ ಮಳೆ ಬರುತ್ತೆ ಅಂತ ಹಿಂದಿನಿಂದ ಸಾಂಪ್ರದಾಯ ಪ್ರಕಾರವಾಗಿ ಹೇಳಿದ್ರಿಂದ ನಾವು ಮಾಡ್ತಾ ಇದ್ದೀವಿ. ಏನೋ ಭಗವಂತನ ಇಚ್ಛೆ ಬಂದರೆ ಎಲ್ಲ ಚೆನ್ನಾಗೈತೆ.
ನಡಿ.